ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎಂಬತ್ತು ಸಾವಿರ ಬಜೆಟಲ್ಲಿ ಒಂದು chevrolet spark car ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಇನ್ನು ಸಂಪೂರ್ಣ ಮಾಹಿತಿ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಈ ಗಾಡಿನ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಗಾಡಿಯವರು ಏನೇನು ಮಾಹಿತಿ ಕೊಟ್ಟಿದ್ದಾರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಈ ಗಾಡಿ ತೊಗೊಬೋದು ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ಇದೇ ಥರ ನಾವು ಯಾವುದಾದ್ರೂ ಗಾಡಿ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಾದರೂ ಒಂದು ಸ್ಪಾರ್ಕ್ ಕಾರ್ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ದಾರೆ, ಅವರು ಏನೇನು ಹೇಳಿದಾರೆ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಹಾಕಿರ್ತೀವಿ, ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಾಂ sir.
ಯಾವ್ದದು car?
Chevrolet Spark sir.
Chevrolet Spark ಯಾವ್ದು ಮಾಡಲು?
ಎರಡು ಸಾವಿರದ ಎಂಟು ಸರ್ ಮಾಡ್ಲು.
ಎರಡು ಸಾವಿರದ ಎಂಟು. ಓನರ್ ಎಷ್ಟಾಯ್ತು ಸರ್?
ಓನರ್ ಈಗ ಎರಡು ಓನರ್, ಈಗ ಮೂರು ಓನರ್ ಆಗೈತೆ ಸರ್ ಅದು.
ನೀವು ಮೂರನೇವರಾ?
ಹ್ಞೂ, ಮೂರನೇ ಸರ್, ತಗೊಳೋರು ನಾಲ್ಕನೇ ಓನರ್ ಆಗೈತೆ.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಎಂಬತ್ತು ಸಾವಿರದ ಚಿಲ್ಲರೆ ಹೊಡೈತೆ ಸರ್.
ಬರೀ ಎಂಬತ್ತು ಸಾವಿರ ಚಿಲ್ಡ್ರನಾ?
ಹ್ಞೂ sir.
ಪೆಟ್ರೋಲಾ diesel?
Petrol sir, pure petrol sir.
Okay, ಏನು ಮೈಲೇಜ್ ಬರುತ್ತೆ ಸರ್ ಇದು?
ಮೈಲೇಜ್ ಒಂದು ಹದಿನೆಂಟು ಇಪ್ಪತ್ತು ಕೊಡ್ತದೆ ಸರ್ ಹೈವೇದಲ್ಲಿ.
ಹೈವೇಲಿ?
ಹಾಂ ಸರ್, ಲಾಂಗ್ ಇಲ್ಲೇ ಸಿಟಿ ಸಿಟಿಯಲ್ಲಾದರೆ ಹತ್ತು ಹದಿನಾರು ಹಿಂಗೆ ಬರ್ತದೆ.
ಹಾಂ ಹಾಂ ಓಕೆ, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ಮಟ್ಟ ಇದೆ ಸರ್?
ಹ್ಞೂ. ಎಫ್ ಸಿ ಎರಡು ಸಾವಿರದ ಇಪ್ಪತ್ತೆಂಟರ ಮಟ್ಟ ಐತೆ ಸರ್.
ಹಾಂ.
ಇನ್ಸೂರೆನ್ಸ್ ಫ್ರೆಶ್ ಫ್ರೆಶ್ ಆಗೈತೆ ರೀ ಸರ್, ಮೊನ್ನೆ ಒಂದು ವಾರ ಒಂದು ವಾರ ಆತು ಮಾಡಿಸಿ.
ಓಕೆ, ಇನ್ಸೂರೆನ್ಸು ಫ್ರೆಶ್ ಆಗಿ ಕಟ್ಟಿದ್ದೀರಾ?
ಹಾಂ ಸರ್.
ಓಕೆ, ಟೈರ್ ಎಲ್ಲ ಹೆಂಗಿದೆ ಮುಂದೆ ಹಿಂದೆ?
ಮುಂದಿನವು ಎಲ್ಲ ಒಂದು ಏಯ್ಟಿ ಪರ್ಸೆಂಟ್ ಅದಾವೆ ಸರ್, ಹಿಂದಿನ ಒಂದು ಫಿಫ್ಟಿ ಪರ್ಸೆಂಟ್ ಅದ ಸರ್.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಎಕ್ಸ್ಟ್ರಾ ಸ್ಟೆಪ್ನಿ ಇದೆ ಸರ್.
ಓಕೆ, ಗಾಡಿ ಕಂಡೀಷನ್ ಹೆಂಗಿದೆ?
ಗಾಡಿ ಕಂಡೀಷನ್ ಎಲ್ಲ ಗುಡ್ ಕಂಡೀಷನ್ ಐತೆ ಸರ್.
ಏನು ತೊಗೊಳೋರು ಏನು ಖರ್ಚಿಲ್ಲ, ಇಂಜಿನ್ ಆಗಲಿ ಬಾಡಿ ವರ್ಕ್ ಆಗಲಿ?
ತಗೊಳೋರು ಒಂದು ರೂಪಾಯಿ ತಗೊಳೋರಿಗೆ ಒಂದು ರೂಪಾಯಿ ಖರ್ಚಿಲ್ಲ ಸರ್.
ಏನಾದ್ರು ಟಿಂಕರಿಂಗ್ ಕೆಲಸ ಗಾಡಿದು?
ಟಿಂಕರಿಂಗ್ ಕೆಲಸ ಏನಿಲ್ಲ, ಏನಾಗಿಲ್ಲ ಸರ್ ಅದು.
ಒರಿಜಿನಲ್ ಪೇಂಟಾ?
ಹಾಂ, ಒರಿಜಿನಲ್ ಪೇಂಟ್ನಲ್ಲೇ ಇದೆ ಸರ್ ಗಾಡಿ.
ಓಕೆ, ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವ?
ಸೀಟ್ ಕವರೆಲ್ಲ ಎಲ್ಲ ಇದೆ ಅದಾವೆ ಸರ್, ಹೊಸವು ಅದಾವೆ ಸರ್.
ಓಕೆ, ಇದರಲ್ಲಿ ಒಳಗಡೆ A C power steering power window ಎಲ್ಲ ಬರ್ತಾವ?
Sir, A C power steering, ಎರಡು ಪವರ್ ವಿಂಡೋ ಅದಾವೆ ಸರ್, ಎರಡು ಸಾದಾ ವಿಂಡೋ ಅದಾವೆ.
ಹಾಂ.
ನಾರ್ಮಲ್ ವಿಂಡೋ ಸರ್ ಎರಡು.
ಓಕೆ, ಇನ್ನೇನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ ಗಾಡೀಲಿ?
ಇನ್ನೇನಿಲ್ಲ ಸರ್, ಎಕ್ಸ್ಟ್ರಾ ಅದ ಮ್ಯೂಸಿಕ್ ಸಿಸ್ಟಮ್ ಇದ್ದಿದ್ದೆಲ್ಲ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸೀವಿ ಸರ್.
ಹಾಂ.
ಅಷ್ಟೇ ಸರ್.
ಓಕೆ, ಈಗ ಗಾಡಿ ಮೇಲೆ ಲೋನ್ ಏನಿಲ್ಲ?
ಲೋನ್ ಏನಿಲ್ಲ ಸರ್.
ಒರಿಜಿನಲ್ ರೆಕಾರ್ಡ್ಸ್ ಎಲ್ಲ ನಿಮ್ಮ ಕಡೆ ಇದಾವೆ ಗಾಡಿವು?
ಹ್ಞೂ, ಎಲ್ಲ ನಾ ನಮ್ಮ ಕಡೆ ಅದಾವೆ ಸರ್.
ಓಕೆ, ಗಾಡಿ ಇರೋದೆಲ್ಲಿ ಸರ್ ಇದು?
ಗಾಡಿ ಇಲ್ಲೇ haveri ಜಿಲ್ಲೆ, ಹಿರೇಕೆರೂರು ತಾಲೂಕು ಸರ್.
haveri ಯಿಂದ ಎಷ್ಟು ದೂರ ಆಗುತ್ತೆ ಸರ್?
haveri ಯಿಂದ ಒಂದು ಐವತ್ತು ಕಿಲೋಮೀಟ್ರ್ ಆಗತ್ತೆ ಸರ್.
ಹಿರೇಕೆರೂರು ತಾಲೂಕು ಅದು?
ಹ್ಞೂ, ಹಿರೇಕೆರೂರು ತಾಲೂಕಿನಲ್ಲೇ ಇರೋದು ಸರ್.
ಓಕೆ, ಅಕ್ಕಪಕ್ಕ ಹಳ್ಳಿ ಯಾವುದೂ ಇಲ್ಲ?
ಅಕ್ಕಪಕ್ಕ ಯಾವುದಿಲ್ಲ ಸರ್, ಹಿರೇಕೆರೂರು ತಾಲೂಕನೇ.
ಓಕೆ, ಏನು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ಒಂದು ಎಂಬತ್ತು ಹೇಳ್ತೇವೆ ಸರ್.
ಎಂಬತ್ತು ಸಾವಿರ?
ಹಾಂ ಸರ್.
ಏನು ಕಡಿಮೆ ಆಗುತ್ತಾ ಮತ್ತೆ?
ಹಾಂ ಸರ್, ಬರಲಿ ಸರ್, ನಿಮ್ಮ ಯೂಟ್ಯೂಬ್ ಚಾನಲಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ. ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ.
ಐದು ಸಾವಿರ?
ಹಾಂ.
ಇನ್ನೇನು ಹೆಚ್ಚು ಕಮ್ಮಿ ಆಗುತ್ತಾ ಬಂದಾಗ?
ಬರ್ರಿ ಸರ್, ಮಾತಾಡಲಿ, ಬಂದು ಮಾತಾಡಲಿ ಸರ್, ಬಂದು ಮಾತಾಡಿ ನೋಡೋಣ.
ಓಕೆ, ಇನ್ನೂ ಕಡಿಮೆ ಆಗುತ್ತೆ.
ಹಾಂ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ ಹಾಕಿ ಸರ್.
ಓಕೆ ಸರ್, ಆಯಿತು. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ, ಸಂಪರ್ಕಿಸಿ ಅಂತೇಳಿ ಒಂದು ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ನಿಮ್ಗೆ ಏನಾದರೂ ಗಾಡಿ ಓಕೆ ಅನಿಸಿದರೆ ನೀವು ಯಾವಾಗ ಕುಂತಾಗ ಅವ್ರು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆ ಆಗುತ್ತೆ ವೀಕ್ಷಕರೇ. ಎಂಬತ್ತು ಸಾವಿರ ಹೇಳಿದ್ದಾರೆ ಅಂದರೆ ಅದೇನು ಫಿಕ್ಸ್ ಇರೋದಿಲ್ಲ, ಇನ್ನೂ ಕಡಿಮೆ ಆಗುತ್ತೆ. ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿ, ಕಾಲ್ ಮಾಡೋ ಅವಶ್ಯಕತೆ ಏನಿರೋದಿಲ್ಲ, ಫೋಟೋಸ್ ಕಳಿಸಿ ಸಾಕು. ಸೊ ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.